ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸುಳ್ಳು ಹೇಳುವುದು ಬಿಜೆಪಿ ಕಾರ್ಯವಾಗಿದೆ, ನುಡಿದಂತೆ ನಡೆಯುವ ಕಾಯಕ ಕಾಂಗ್ರೆಸ್ ಪಕ್ಷ ಮಾಡುತ್ತಿದೆ ಎಂದು ಶಿಗ್ಗಾಂವಿ ಕಾಂಗ್ರೆಸ್ ಮುಖಂಡ ಯಾಸೀರ್ ಖಾನ್ ಪಠಾಣ್ ಹೇಳಿದರು. ತಡಸ ಅಡವಿ ಸೋಮಾಪುರ್ ಕುನ್ನೂರು ಗ್ರಾಮದಲ್ಲಿ ಕೃತಜ್ಞತಾ ಸಭೆಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಆಗಿದ್ದಾಗ ಬಸವರಾಜ ಬೊಮ್ಮಾಯಿ ಶಿಗ್ಗಾಂವ್ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವಾಗಿ ಮಾಡಬಹುದಿತ್ತು. ಆದರೆ ಹಲವು ರಸ್ತೆ, ಕೆರೆ ತುಂಬಿಸುವ, ಗುಡಿ ಗೋಪುರಕ್ಕೆ ಅನುದಾನ ನೀಡದೆ ಕ್ಷೇತ್ರದ ಜನತೆಗೆ ವಂಚಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಶಿಗ್ಗಾಂವಿ ಕ್ಷೇತ್ರದಿಂದ ಹೆಚ್ಚು ಮತ ನೀಡಿದ್ದೀರಿ, ಉಪಚುನಾವಣೆಯಲ್ಲಿ ತಾವೆಲ್ಲ ಸಹಮತ ನೀಡಿ ಎಂದರು. ಪಕ್ಷವು ನಿರ್ಧರಿಸುವ ವ್ಯಕ್ತಿಯನ್ನು ನಾವೆಲ್ಲ ಒಂದಾಗಿ ಇಪ್ಪತ್ತೈದು ವರ್ಷಗಳ ಕಾಂಗ್ರೆಸ್ ಗೆಲುವು ಶಿಗ್ಗಾಂವಿ ಕ್ಷೇತ್ರದಲ್ಲಿ ಈ ಸಲ ಗೆಲ್ಲುವುದು ಸತಸಿದ್ಧ. ಕಾರ್ಯಕರ್ತರು ಗಾಳಿ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಪಕ್ಷದ ಸಲುವಾಗಿ ದುಡಿಯಿರಿ. ಈಗಾಗಲೇ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದ್ದು ಹಲವು ಬಗೆಯ ಅನುದಾನ, ಸವಲತ್ತು, ಕುಂದು ಕೊರತೆಗಳನ್ನು ಪರಿಹಾರ ಪಡೆದು ಬೆಳೆಯಲು ಸೂಕ್ತ ಸಮಯ ಇದಾಗಿದೆ ಎಂದರು. ಪ್ರೇಮಾ ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಗೆಲುವು ಶಿಗ್ಗಾಂವಿಯಲ್ಲಿ ಈ ಬಾರಿ ಶತಸಿದ್ಧವಾಗಿದ್ದು ಕಾರ್ಯಕರ್ತರು ಎಲ್ಲರೂ ಸೇರಿ ಉತ್ತಮ ರೀತಿಯ ಕೆಲಸ ಮಾಡಬೇಕಾಗಿದೆ. ಸರ್ಕಾರ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳು ನಮ್ಮನ್ನು ಉತ್ಕೃಷ್ಟನಾಗಿ ಬೆಳೆಸುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಸಂಜೀವ್ ನೀರಲ್ಗಿ, ಸೋಮಣ್ಣ ಬೇವಿನ ಮರದ, ಶಿಗ್ಗಾಂವಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಬಿಸಿ ಪಾಟೀಲ್, ಸವಣೂರ್ ಅಧ್ಯಕ್ಷ ಎಂಜಿ ಮುಲ್ಲಾ, ಸುಭಾಷ್ ಮಾವೂರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುಡ್ಡಪ್ಪ ಜಲದಿ, ಬಾಬರ್ ಬಾವೂಜಿ, ಸುಧೀರ್ ಲಮಾನಿ, ಮಹಾಂತೇಶ್ ಸಾಲಿ, ಅಬ್ದುಲ್ ಮಲ್ಲಮ್ಮ, ಸೋಮನ್ಕಟ್ಟೆ ಅನಸೋಯ, ಬಳಗೇರ್ ಚಂದ್ರು ಕೋಡ್ಲಿವಾಡ್, ಗದಿಗೆಪ್ಪ ಬಳ್ಳಾರಿ, ಅಹಮದ್ ಖಾನ್ ಪಠಾಣ್, ಗ್ರಾಮ ಪಂಚಾಯತ್ ಸದಸ್ಯ ಡಿಆರ್ ಬೊಮ್ಮನಳ್ಳಿ, ಅಸ್ಲಿ ಮತ್ತೆ ಖಾನ್, ಜೈಲಾನಿ ಮತ್ತೆ ಖಾನ್ ಸೇರಿದಂತೆ ಹಲವರು ಗ್ರಾಮಸ್ಥರು ಇದ್ದರು. News desk, RaitaDhvani news, Haveri.
Lok Sabha ಚುನಾವಣೆಯಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭೂತಪೂರ್ವ ಸಾಧನೆಗೆ ಕೃತಜ್ಞತೆಯನ್ನು ಸಲ್ಲಿಸಲು ಇವತ್ತು ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಶಿಗ್ಗಾಂವ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಿ ಸಿ ಪಾಟೀಲ್ ಹಾಗೂ ಸವಣೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಂ ಜೆ ಮುಲ್ಲಾ ಅವರ ನೇತೃತ್ವದಲ್ಲಿ ಪಕ್ಷದ ನಿರ್ದೇಶನದಂತೆ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು, ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಸಂಜೀವಣ್ಣ ನೀರ್ಲಿಗಿಯವರು, ನಮ್ಮ ಹಿರಿಯರಾದಂಥ ಸೋಮಣ್ಣ ಬೇವಿನಮರದವರು, ಮೊನ್ನೆ ಬಂದಂಥ ನಮ್ಮ ಚುನಾವಣಾ ಉಸ್ತುವಾರಿ ಸಮಿತಿಯ ಅಧ್ಯಕ್ಷರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ಹಾಗೂ ಇನ್ನೆಲ್ಲ ನಾಯಕರ ಒಂದು ಮಾರ್ಗದರ್ಶನದ ಮುಖಾಂತರ ನಾವು ಇವತ್ತಿನಿಂದ ಬಹಳ ಮಳೆ ಇದೆ, ಇಂಥ ಮಳೆಯ ಇದರಲ್ಲೂ ಕೂಡ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡಿ ಪ್ರತಿ ಗ್ರಾಮ ಮಟ್ಟದ ಒಂದು ಗ್ರಾಮ ಮಟ್ಟಕ್ಕೆ ಹೋಗಬೇಕು. ಅಲ್ಲಿರುವಂಥ ಗ್ರಾಮ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕಾ ಪಂಚಾಯಿತಿ ಸದಸ್ಯರು, ಪುರಸಭಾ ಮಟ್ಟಕ್ಕೆ ಹೋದಾಗ ಪುರಸಭಾ ಸದಸ್ಯರು, ಮತ್ತು ನಾವೆಲ್ಲ ಹೋಗುವಾಗ ಸಭೆಯಲ್ಲಿ ಇವತ್ತು ತಾವು ನೋಡ್ಬೋದು. ಈ ಒಂದು ಸಭೆಯಲ್ಲಿ ನಮ್ಮೆರಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಎರಡೂ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಮನ್ಕಟ್ಟಿಯವರು ಹಾಗೂ ಸುಭಾಷ್ ಮಜ್ಜಿಗೆಯವರಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಗುಡ್ಡಪ್ಪಣ್ಣ ಜಲ್ದಿಯವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಇನ್ನೊಪ್ಪ ನಾಗಪ್ಪ ಕಿಸ್ಕೊಕ್ನವರಿದ್ದಾರೆ, ಮೈನಾರಿಟಿ ಸೆಲ್ನ ಅಧ್ಯಕ್ಷರಾದಂಥ ಬಾಬಾರ್ ಅವರಿದ್ದಾರೆ, ಎಸ್ ಸಿ ಸೆಲ್ನ ಅಧ್ಯಕ್ಷರಾದಂಥ ಮಲ್ಲೇಶ್ ಅವರಿದ್ದಾರೆ, ನಮ್ಮ ಶಿಗ್ಗಾಂವ್ ಘಟಕದ ಅಧ್ಯಕ್ಷರಾದಂಥ ಚಂದ್ರು ಅವರು, ಬಂಕಾಪುರ ಘಟಕದ ಅಧ್ಯಕ್ಷರಾದಂಥ ನಮ್ಮ ಗದ್ಗೆಪ್ಪ ಅವರಿದ್ದಾರೆ, ಹಾಗೂ ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದಂಥ ನಮ್ಮ ಅರಳಿಕಟ್ಟಿ ಮೇಡಮ್ ಅವರಿದ್ದಾರೆ, ಡಿಕಪ್ಪ ಅವರಿದ್ದಾರೆ, ಪರ್ಸಣ್ಣರಿದ್ದಾರೆ, ಎಲ್ಲ ಪಕ್ಷದ ಪ್ರಮುಖ ಪದಾಧಿಕಾರಿಗಳು, ಮೈನಾರಿಟಿ ಸೆಲ್ನ ಉಪಾಧ್ಯಕ್ಷರಾದ ಇಕ್ಬಾಲ್ ಅವರಿದ್ದಾರೆ, ಮುನ್ನಾ ಅವರಿದ್ದಾರೆ. ಅವರಿವರೆನ್ನದೇ ಅಂಜುಮನ್ ಕಮಿಟಿ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಇನ್ನೂ ಬಹಳಷ್ಟು ಮುಖಂಡರು ಎಲ್ಲ ಇಲ್ಲಿ ಬಂದವರೆಲ್ಲ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹಾಗೂ ಪಕ್ಷವನ್ನು ಕಟ್ಟಿದಂಥ ಜನ ಇಲ್ಲಿ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸಂಸ್ಥಾಪನೆಯಾಗಿದೆ. ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಸಂಸ್ಥಾಪನೆಯಾಗಿದೆ. ಸುಮಾರು ಒಂದೂರ ನಲವತ್ತು ವರ್ಷಗಳ ಇತಿಹಾಸ ಇರುವಂಥ ಈ ಕಾಂಗ್ರೆಸ್ ಪಕ್ಷ ಹಲವಾರು ಏಳು ಬೀಳು ನೋಡಿದೆ. ಇವತ್ತಿನ ನಮ್ಮ ರಾಷ್ಟ್ರ ಮಟ್ಟದ ರಾಜಕಾರಣ ನೋಡಿದ್ರೆ ಚಾರ್ ಸೋ ಪಾರ್ ಅನ್ನೋರು ಮೆಜಾರಿಟಿಗಾಗಿ ತಿಣುಕಾಡ್ತಾ ಇರೋದು ನೋಡ್ರಿ. ನಿಮ್ಮ ವಿಶ್ವ ನಾಯಕರು ಅನ್ನೋರು ಕೇವಲ ತಮ್ಮ ಪಕ್ಷ ಉಳಿಸ್ಕೊಳ್ಳೋದ್ರಲ್ಲಿ ಇವತ್ತು ಅದರಲ್ಲೇ ತಲ್ಲೀನರಾಗಿದ್ದಾರೆ, ಸರ್ಕಾರ ಉಳಿಸ್ಕೊಳ್ಳುವಂಥ ತಲ್ಲೀನರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಲವು ಏಳು ಬೀಳು ನೋಡಿದೆ. ಈ ಕ್ಷೇತ್ರದಲ್ಲೂ ಕೂಡ ಸತತ ಐದು ಸೋಲುಗಳನ್ನು ಕಂಡಿದೆ. ಕಂಡರೂ ಕೂಡ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರ, ಹಿರಿಯ ಮುಖಂಡರ, ಎಲ್ಲ ಕಾರ್ಯಕರ್ತರ, ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಸಮಾಜದ ಮುಖಂಡರ ಒಂದು ಅಭಿ ಒಂದು ಪ್ರಯತ್ನದಿಂದ ಸನ್ಮಾನ್ಯ ಜೋಶಿಯವರಿಗೆ ಶಿಗ್ಗಾಂವಲ್ಲಿ ಸೋಲಿಸಿದ್ದಾರೆ. ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ, ಬಟ್ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೋತಿದ್ದಾರೆ. ಅದರ ಸಲುವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೂವತ್ತು ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ತೊಂಬತ್ತೆರಡು ಸಾವಿರ ಮತಗಳನ್ನು ಪಡೆದು ಒಂದು ಸಂಭ್ರಮಾಚರಣೆಯಲ್ಲಿ ನಾವು ತೊಡಗಿದ್ದೇವೆ. ನಾವೇನು ಯಾರು ಈ ಉಪಚುನಾವಣೆಯನ್ನು ಬಯಸಿರಲಿಲ್ಲ. ನಮಗೆಲ್ಲ ಬಹಳ ಆಸೆ ಇತ್ತು, ಬೊಮ್ಮಾಯಿ ಅವರು ಸೋಲ್ತಾರೆ, ನಾವು ಶಿಗ್ಗಾಂವಲ್ಲಿ ಲೀಡ್ ತೋರಿಸ್ಬೇಕು. ಆದರೆ ಕೆಲವೊಂದು ಘಟನೆಗಳು ಬಿ ಜೆ ಪಿಯವರು ವಿಶೇಷವಾಗಿ ನೇಹಾ ಹಿರೇಮಠ ಪ್ರಕರಣವನ್ನು ರಾಜಕೀಯವಾಗಿ ಬಳಸಿಕೊಂಡು ಏನೋ ಒಂದು ಹದಿನೈದು ಇಪ್ಪತ್ತು ಸಾವಿರ ಮತಗಳು ಬದಲಾವಣೆ ಆಗಿರ್ತಿದ್ರೆ ಬಸವರಾಜ ಬೊಮ್ಮಾಯಿ ಅವರು ಸೋಲ್ತಿದ್ರು, ಈ ಉಪಚುನಾವಣೆ ಬರ್ತಿರ್ಲಿಲ್ಲ. ದೇವರ ಇಚ್ಛೆ ಅದು.
ಇಲ್ಲಿ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆಯ ತಯಾರಿಗಾಗಿ ಈಗೆಲ್ಲ ನಮ್ಮ ಪಕ್ಷದ ಮುಖಂಡರು ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಪಂಚಾಯಿತಿ ಮಟ್ಟಕ್ಕೂ ಬರ್ತಾರೆ. ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಅವರು ಸಭೆಗಳನ್ನು ಮಾಡ್ತಾರೆ, ಈಶ್ವರ್ ಖಂಡ್ರೆ ಸಾಹೇಬರು ಮಾಡ್ತಾರೆ. ನಮ್ಮ ರಾಜ್ಯದ ಪ್ರಭಾವಿ ಸಚಿವರುಗಳು, ಪ್ರಭಾವಿ ಶಾಸಕರು, ರಾಷ್ಟ್ರ ಮಟ್ಟದ ನಾಯಕರು ಎಲ್ಲ ಬಂದು ಇಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಏನು ಕಾರ್ಯಕರ್ತರ ಶ್ರಮದಿಂದ ಇವತ್ತು ತೊಂಬತ್ಮೂರು ತೊಂಬತ್ತೆರಡು ಸಾವಿರ ಮತಗಳು ಬಂದಿದೆ. ಆ ಕಾರ್ಯಕರ ಆ ಕಾರ್ಯಕರ್ತರಿಗೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳ ನಂತರ ಇಪ್ಪತ್ತೈದು ವರ್ಷ ಸೋತು ಇಷ್ಟು ಗಟ್ಟಿಯಾದ ಕಾರ್ಯಕರ್ತರು ಶಿಗ್ಗಾಂವದಲ್ಲಿದ್ದಾರೆ ಅಂದ್ರೆ ಆ ಕಾರ್ಯಕರ್ತರಿಗೆ ವಿಜಯೋತ್ಸವವನ್ನು ಕಲ್ಪಿಸಿಕೊಡ್ಬೇಕು. ಆ ಕಾರ್ಯಕರ್ತರು ಬಣ್ಣ ಹಾಕೊಂಡು ಕುಣಿಯುವಂತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕನ್ನೋದಕ್ಕೆ ಇವತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಷ್ಟ್ರ ಮಟ್ಟದ ನಾಯಕರು ಶಿಗ್ಗಾಂವ್ ವಿಧಾನಸಭೆ ಚುನಾವಣೆಯನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ನೂರಕ್ಕೆ ನೂರು ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಈ ವರ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆದ್ದೇ ಗೆಲ್ತೈತಿ. ಒಂದು ಲಕ್ಷಕ್ಕಿಂತ ನಮ್ಮ ಟಾರ್ಗೆಟ್ ಎಂ ಪಿಯಾಗ ಒಂದು ಲಕ್ಷ ಇತ್ತು, ಆದರೆ ಇವು ಬೇರೆ ಬೇರೆ ಪ್ರಕರಣಗಳು ವರ್ಕೌಟ್ ಆಗಿ ಒಂದು ನಮಗೆ ಐದಾರು ಸಾವಿರ ಕಡಿಮೆ ಆಯಿತು. ಇಲ್ಲಾಂದ್ರೆ ನಮ್ಮ ಶಿಗ್ಗಾಂವ್ ಸುಂದರ ವಿಧಾನಸಭಾದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಭೆಗಳನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸಭೆ ಇದೇ ತಡಸ್ ಗ್ರಾಮದಲ್ಲಿ ನಾವು ಮಾಡಿದ್ವಿ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೇವೆ ಅನ್ನಂತ ಒಂದು ಸಂದೇಶವನ್ನು ಇದೇ ಗ್ರಾಮದಿಂದ ಕೊಟ್ಟರು. ನಂತರ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ರ್ಯಾಲಿಯಲ್ಲಿ ತಾವು ನೋಡಬಹುದು ಅಪಾರ ಜನಸ್ತೋಮ. ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ನೀವು ಶಿಗ್ಗಾಂವದಲ್ಲಿ ನೀರು ಸಿಗಲಿಲ್ಲ, ಆ ಥರ ಒಂದು ಜನ ಸೇರಿದ್ರು. ಬಂಕಾಪುರದಲ್ಲಿ ಸನ್ಮಾನ್ಯ ಸಲೀಂ ಅಹಮದ್ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತು. ಹೀಗೆ ರಾಜ್ಯ ಮಟ್ಟದ ಎಲ್ಲ ನಾಯಕರ ಸಭೆಗಳು ನಮ್ಮ ಕಾರ್ಯಕರ್ತರು, ಮುಖಂಡರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದ ಸದಸ್ಯರುಗಳು ಎಲ್ಲರೂ ಕೂಡಿ ಇಪ್ಪತ್ನಾಲ್ಕು ಸಭೆಗಳನ್ನು ಸಕ್ಸಸ್ಫುಲ್ ಮಾಡಿ ಪ್ರತಿ ಗ್ರಾಮ ಪಂಚಾಯತ್ ಎರಡು ನೂರ ನಲವತ್ತೊಂದು ಬೂತಲ್ಲೂ ಕೂಡ ನನ್ನ ವಿಧಾನಸಭೆ ಚುನಾವಣೆಯಲ್ಲಿ ಆದಂಥ ರಿಸಲ್ಟ್ಗಿಂತ ನೂರು ನೂರು ವೋಟ್ ಹೆಚ್ಚು ಮಾಡಿದ್ದಾರೆ. ಬಹಳಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಲೀಡನ್ನು ಬೂತ್ ಮಟ್ಟದಲ್ಲಿ ಲೀಡ್ ಮಾಡಿದ್ದೀವಿ. ಪಕ್ಷ ನಮಗೇನು ಸಂದೇಶ ಕೊಟ್ಟಿತ್ತಂದ್ರೆ ವಿಶೇಷವಾಗಿ ಬ್ಲಾಕ್ ಅಧ್ಯಕ್ಷರಿಗೆ.